ಅಸ್ಸಲಾಂ. ಬನ್ನಿ, ಮನ್ ಕಿ ಬಾತ್
ये गरम
ಹೇಳಿದ್ದಾರೆ. ಅಲ್ಲಾನ ವತಿಯಿಂದ, ಅಲ್ಲಾನ ಕಡೆಯಿಂದ ನನ್ನ ಮನ್ ಕಿ ಬಾತ್, ನನ್ನ ಮನದಲ್ಲಿ ಹಾಕಿದ ಬಾತ್ ನಿಮಗೆ ಹೇಳ ಬಯಸುತ್ತೇನೆ.
उधर चटाओ उसकी दस्ती लेकर जा, मुंह में जा रहा है।
माँ नेट मुंह में जा रहा तो रे।
ಯಾಕೆ ಕರೆದಿದ್ದೇನೆ?
हाँ अंदर का
आशीष खाना खाने आएगा, दस्ती बाजू रख लेना।
ವಿಜ್ಞಾನಿಯಾಗಿ ಅಜ್ಞಾನಿಗಳಿಗೆ ಯಾಕೆ ಕರೆದಿದ್ದೇನೆ?
जल्दी लो,
खपोटा गलीस
ವಿಜ್ಞಾನಿಯಾಗಲು ಯಾಕೆ ಕರೆದಿದ್ದೇನೆ?
उसने दिया था ना, ये करता ले जाता
ರಿಸರ್ಚ್ ಮಾಡಲು ಕರೆದಿದ್ದೇನೆ.
ले जाता सोने की है बोल को अगला भाड़ खाओ।
ಬನ್ನಿ, ಶ್ರೀ ಮಾನ್ಯ ದೇವೇಗೌಡಜಿ, ಮಾನ್ಯ ಶ್ರೀ ಮೋದಿಜಿ, ಶ್ರೀ ಯಡಿಯೂರಪ್ಪಾಜಿ, ನನ್ನ ಪ್ರಚಾರ ಕೇಳಲು ಬನ್ನಿ.
गरम है देखो, डालो जरा
ಮತದಾನದ ಬಂಧುಗಳೇ, ನೀವು ಬನ್ನಿ, ಮತದಾನದ ಹಬ್ಬಕ್ಕೆ ಬನ್ನಿ.
ठंडा
ಅಣ್ಣ ಬಸವಣ್ಣ
बस बस बस।
ಮೇವಿಲ್ಲದೆ ಊರು ಬಿಟ್ಟು ಬಂದಿದ್ದಾನೆ, ಪುಣ್ಯ ಕೋಟಿ ಕರು.
परसों इसको जतरे में कितना अच्छा बनाए, चिकना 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 चिकना।
ನಮ್ಮ ತಮ್ಮ ಹುಂಜ ಪಕ್ಷಿಗಳು ಅಣ್ಣ ಬಸವಣ್ಣ ಯಾವಾಗ ಬರುತ್ತಾನೆ ಮರಳಿ, ಗಳೆ ಹೊಡೆಯಲು ಮಳೆ ರಾಯ ಬರುತ್ತಾನೆ ಮರಳು ರಾಯ.
हमें नहीं भी बाद में खाना
ಗಳೆ ಹೊಡೆದರೆ ಪಕ್ಷಿಗಳಿಗೆ ಆಹಾರ, ಹೊಲಕ್ಕೆ ಗೊಬ್ಬರ, ಮನುಷ್ಯರಿಗೆ ಆಹಾರ, ಬೆಳೆ ಬಂಗಾರ, ಮಳೆಯ ಆಧಾರ.
क्या दो दे मुझे
ಕರೆತನ್ನಿ ಮತದಾನಕ್ಕೆ.
टमाटर चावना वो
ಎಲ್ಲ ಎಲ್ಲ
चूसना।
टमाटर
ಎಲ್ಲ ಕಾಯಿಯಲ್ಲಿ ಮೇಲಿನವನ ಭಕ್ತಿ, ತೆಂಗಿನಕಾಯಿ ಗುರುತಿಗೆ ನಿಮ್ಮ ಭಕ್ತಿ.
बस।
ನಿಮ್ಮ ಸೇವೆಗೆ ನಾನು ಅತಿ ಚಿಕ್ಕ ನಾಯಕನಾಗಿ ನಿಂತಿದ್ದೇನೆ. ಕಣದಾಳದ Zakir Naik ಚುನಾವಣೆಗೆ ನಿಂತಿದ್ದೇನೆ. ಹೀಗೆ ಮೋದಿ ಚಾಚಾ ಅವರಿಗೆ ತಮ್ಮ ಗುಜರಾತ್ ರಾಜ್ಯವನ್ನು ಬಿಟ್ಟು ವಾರಣಾಸಿಯಲ್ಲಿ ನಿಲ್ಲಿಸಲು ನಾವು ತಿಳಿಸಿದ್ದೆವು. ಗುಜರಾತ್ ರಾಜ್ಯದ ಒಂದು MP ಸ್ಥಾನವನ್ನು ತಮ್ಮ ಮನಸ್ಸಿನಿಂದ ತ್ಯಜಿಸಿದರು.
दस्ती को पूछूं क्या मुंह लगाती
ಮೋದಿ ಚಾಚಾ ಅವರಿಗೆ CMದಿಂದ PM ಮಾಡಲು ಅಜ್ಞಾನಿಯಾಗಿ ಗುಜರಾತ್ ಮಾಡೆಲಿನ ರಾಮ ಸನ್ಯಾಸಿಗಳನ್ನು ಸುಟ್ಟು ಎರಡು ಜಾತಿಯಲ್ಲಿ ದಂಗೆ ಹಚ್ಚದೆ, ಎರಡು ಜಾತಿಯ ಮನೆಗಳಿಗೆ, ಅಂಗಡಿಗಳಿಗೆ, ಮನೆಗಳನ್ನು ಸುಡದೆ ನಾವು ಮೋದಿ ಚಾಚಾ ಅವರಿಗೆ CMದಿಂದ PM ಮಾಡಿದ್ದೇವೆ.
डाले क्या पूछो मुन्ना को डाले नहरी दे खाने तारी डाले में रवा
ಅಜ್ಞಾನಿಗಳಾಗಿ ಅಲ್ಲ, ನಕಬಸ ಅಲ್ಲಾನ ಕೃಪೆಯಿಂದ
खा लो
ಅಜ್ಞಾನಿಯಾಗಿ ಅಲ್ಲ, ವಿಜ್ಞಾನಿಯಾಗಿ, ಮೇಲಿನವನ್ನು ಕೊಟ್ಟ ಜ್ಞಾನದಿಂದ ಜ್ಞಾನಿಯಾಗಿ
जरा दाल को देख निकालना। बैठो बैठो भाई
क्या खाना है?
खाना खाओ, खाना।
हाँ चलो
तालू में कीला मारा मारे कौवा बनती।
ಚಲಿಯೇ.
बच्चे के वजह इसलिए भागे रहते
ಹೇಗೆ ನಾವು ಗುಜರಾತ್ ಮಾಡೆಲ್ ದಂಗೆ ಮಾಡಿಸಲಿಲ್ಲ? ಬಯಸಿ ಬಂದ ಭಾಗ್ಯ ಇಬ್ಬರು ಮುಖ್ಯಮಂತ್ರಿ ಕೂಡಿ ಬಂದ JDS
हाँ तो झाड़ा के जा
खाना डालो जरा।
BJP tie-up ಮಾಡಿಸಿ ಮೇಲಿನವನು ಕೈ ಕೊಡಲಿಲ್ಲ.
निकाला टमाटे गिमाटे
JDS ಅಪ್ಪ ಮಕ್ಕಳು
खाना खा के जरा खाना खिला को आ, नहीं तो रवा खा के
क्या खाती? रवा खाती, खाना खाती?
BS ಯಡಿಯೂರಪ್ಪನವರಿಗೆ ತೆಗೆದುಕೊಂಡು ಕೈ ಕೊಡಲಿಲ್ಲ.
हमारा कोई बर्तन में खाना डाल को दीजिए।
कई को फोन के बाद रोई
15 ದಿವಸದ ಕುರ್ಚಿಯನ್ನು ಕೊಟ್ಟು
ये खा
भूला है बोले खा।
ಬಾಬರಿ ಮಸೀದಿ ಆಗಲಿ ಮಂದಿರವಾಗಲಿ ಬೀಳಿಸದೆ
हम क्या खाती थी थोड़ा
नहीं खाना खाती खा
BS ಯಡಿಯೂರಪ್ಪನವರಿಗೆ 15 ದಿವಸದಲ್ಲಿ ಬೀಳಿಸಿ ಇಳಿಸಿ BS ಯಡಿಯೂರಪ್ಪನವರಿಗೆ
यूनुस भाई जरा प्लेट ला को दीजिए उधर से।
नहीं खाने छोड़ो
ಅನುಕಂಪ ಸೃಷ್ಟಿ ಮಾಡಿ
नहीं तुम्हारे
नको नको
ಬಾಬರಿ ಮಸೀದಿ ನೆಲಸಮ ಮಾಡಿಸಿದ ಹಾಗೆ ಯಾವುದೇ ಮಂದಿರ ಮಸೀದಿ ನೆಲಸಮ ಮಾಡಿಸದೆ
नहीं तो निकाल के हैवान
मसाला था जमाया
ಆ ಬಾಬರಿ ಮಸೀದಿ ರಾಮ ಮಂದಿರದ ಹೆಸರಲ್ಲಿ ಹೊಡಿ ಬಡಿ ಕಡಿ ಸುಡು ಮಾಡಿಸದೆ BS ಯಡಿಯೂರಪ್ಪನವರಿಗೆ ಅನುಕಂಪ ಸೃಷ್ಟಿ ಮಾಡಿ ಚಡ್ಡಿ ದಂಗೆ ಶ್ರೇಷ್ಠ ಜಾತಿಯ ದಂಗೆ,
खा के अम्मा पेट में जाने का नहीं था, पेट में
सामने
ಲಾಠಿ ದಂಗೆ ಶ್ರೇಷ್ಠ ಜಾತಿಯ ದಂಗೆ, ಸೀಟಿ ಬಾರಿಸುವ ಶ್ರೇಷ್ಠ ಜಾತಿಯ ದಂಗೆ, ಶ್ರೇಷ್ಠ ದೊಡ್ಡ ಭಯೋತ್ಪಾದಕರು OBC ಜನಾಂಗಕ್ಕೆ ನರಳಾಡಿಸಿ ಗೋಳಾಡಿಸಿ ಅಟ್ಟಾಡಿಸಿ ಹೊಡಿ ಬಡಿ ಕಡಿ ಮಾಡಿಸಿ ಅಂಗಡಿ ಮಗಡನ್ನು ಅವರ ಸುಟ್ಟು ಸತ್ತು ಅವರ ಸಿರಿ ಸಂಪತ್ತನ್ನು CM ಕುರ್ಚಿಗಾಗಿ PM ಕುರ್ಚಿಗಾಗಿ ಸುಟ್ಟು ಕರಕಲಾಗಿ ಭಸ್ಮ ಮಾಡಿ ದೆವ್ವಗಳಿಗೆ ರಕ್ಕಸರಿಗೆ ನಾವು ಆಸ್ಪದ ಮೇಲಿನವನ ಕೃಪೆಯಿಂದ ಕೊಡಲಿಲ್ಲ.
बाबा भी डालू खाओ मम्मा लबेली
ಅದಕ್ಕಾಗಿ ನಾನು
वो बोले का है क्या उसका?
का पानी है।
ಅಲ್ಲಾನ ಕೃಪೆಯಿಂದ ವಿಜ್ಞಾನಿಯಾಗಿ ಈ ವಿಶೇಷ
क्या पेट दुखने लगता है, खाना तो मिली मेरे को सब कुछ खा लेते कब तक ये मैं क्या करी बोलते ना मेरा लिए
ಇಸಿ ಇಡೀ
तो क्या भी भूख नहीं तो पेट दुखने लगा तो बोलती बच्चा का मेरा बच्चा ठीक नहीं है पीछे भाई अल्लाह ने नजर लगाती है लगाती मैं।
ಇಡೀ ಈ.
भाई क्या बोली उनको?